ಆ ಚೆಕ್ ಪೋಸ್ಟಲ್ಲೂ ಕೂಡ ನಿನ್ನೆ ಕೂಡ ನಾನು 11:30ವರೆಗೂ ಎಲ್ಲರಿಗೂ ನಮ್ಮ VC video conference ಮೂಲಕ ಸೂಚನೆ ಕೊಟ್ಟಿದ್ದೀನಿ. ಇವಾಗಲೇ ಮಾದರಿ ನೀತಿ ಸಂಹಿತೆಯ ಉಲ್ಲಂಘನೆ ಪ್ರಕರಣಗಳು ಜಾಸ್ತಿ ಆಗುವಂಥ ಸಂಭವ ಇರೋದು. ಸೊ ಆದ್ದರಿಂದ ಎಲ್ಲರನ್ನೂ ಕೂಡ ವಿಜಿಲೆಂಟ್ ಆಗಿರೋಕೆ ಹೇಳಿದ್ದೀನಿ, ಅಲರ್ಟ್ ಆಗಿರೋಕೆ ಹೇಳಿದ್ದೀನಿ. ಆ ಎಲೆಕ್ಷನ್ನ ನ್ಯಾಯವಾಗಿ, ಮುಕ್ತವಾಗಿ, ಎಲ್ಲರಿಗೂ ವಿಶ್ವಾಸಾರ್ಹವಾಗಿ ನಾವು ಎಲೆಕ್ಷನ್ ಮಾಡ್ತೀವಿ ಅಂತಂದ್ಬಿಟ್ಟು ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೀನಿ. ಕೊನೆಯ 48 ಗಂಟೆಗಳಲ್ಲಿ ಮಾದರಿ ನೀತಿ ಸಂಹಿತೆ ಇದು ಬಹಳ ಮುಖ್ಯ. ಬಹಿರಂಗ ಪ್ರಚಾರ ಮಾಡುವಂತಿಲ್ಲ. 48 ಗಂಟೆ ಅವಧಿಯಲ್ಲಿ ಏನೇನು ಒಬ್ಬ ಅಭ್ಯರ್ಥಿ, ಈಗ ನಮಗೇನು ಕಣದಲ್ಲಿದ್ದಾರೆ 15 ಅಭ್ಯರ್ಥಿಗಳು, ಅವರು ಏನೇನು ಮಾಡಬೇಕು ಮಾಡಬಾರ್ದು ಅಂತಂದಿದೆ. ಬಹಿರಂಗ ಪ್ರಚಾರ ಮಾಡುವಂತಿಲ್ಲ. ಬಹಿರಂಗ ಪ್ರಚಾರ ಅಂತ್ಯಗೊಂಡ ನಂತರ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಮತದಾರರಲ್ಲದ ರಾಜಕೀಯ ಮುಖಂಡರು ಕ್ಷೇತ್ರದ ವ್ಯಾಪ್ತಿಯಲ್ಲಿ ಇರುವುದನ್ನು ನಿರ್ಬಂಧಿಸಿದೆ. ಅವರು ಯಾರ್ಯಾರು ಕ್ಯಾಂಪೇನಿಂಗ್ ಬಂದಿದ್ದರು, ಯಾರ್ಯಾರಿಗೆ ಇವ್ರಿಗೆ ಅಸಿಸ್ಟೆನ್ಸ್ ಮಾಡೋಕ್ಕೆ ಬಂದಿದ್ದರು, ಸ್ಟಾರ್ ಕ್ಯಾಂಪೇನರ್ಸು, ಇವರೆಲ್ಲನೂ ಕೂಡ ಅವರು ನಮ್ಮ ಕ್ಷೇತ್ರದ ಮತದಾರರಲ್ಲದವರು ಅವರು ನಮ್ಮ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿ ಬಿಟ್ಟು ಹೊರಗಡೆ ತೆರಳಬೇಕು, ನಂಬರ್ 1. ನಂಬರ್ 2, ಧ್ವನಿ ವರ್ಧಕಗಳನ್ನು ಬಳಸುವಂತಿಲ್ಲ. ಧ್ವನಿವರ್ಧಕಗಳದ್ದಿತ್ತಲ್ವ, 10 ಗಂಟೆಯಿಂದ ರಾತ್ರಿ ಬೆಳಗ್ಗೆ 6 ಗಂಟೆಯಿಂದ ಸಂಜೆ 10 ಗಂಟೆವರೆಗೂ ಅದು ಬಳಸುವಂತ ಇಲ್ಲ. ಮತಗಟ್ಟೆಯ 100 ಮೀಟರ್ ಒಳಗೆ ಮತಯಾಚನೆ ಮಾಡುವಂತಿಲ್ಲ. 100 ಮೀಟರ್ ಒಳಗೆ ನಾವು ನಮ್ಮ ಏರಿಯಾ, ಪೋಲಿಂಗ್ ಏರಿಯಾ ಅಂತಂದ್ಬಿಟ್ಟು ಗುರ್ತು ಮಾಡಿರ್ತೀವಿ, ಮತಗಟ್ಟೆ ಏರಿಯಾ ಅಂತಂದ್ಬಿಟ್ಟು, ಅದರಲ್ಲಿ ಯಾರು ಮತಯಾಚನೆ ಮಾಡುವಂತಿಲ್ಲ. ಆನಂತರ ಮತಗಟ್ಟೆ 200 ಮೀಟರ್ ಒಳಗೆ ಅಭ್ಯರ್ಥಿಯು ಚುನಾವಣಾ ಬೂತ್, ಅವ್ರದ್ದೊಂದು ಚುನಾವಣಾ ಬೂತ್ ಅಂತಂದ್ಬಿಟ್ಟು, ಅಂದರೆ ಅವರವರ ಪಕ್ಷದ್ದು 2 ಚೇರು, ಒಂದು ಟೇಬಲ್ಲು, ಒಂದು ಶೇಡ್ಗೆ ಅಂತಂದ್ಬಿಟ್ಟು ಪರ್ಮಿಷನ್ ಕೊಟ್ಟಿರ್ತಾರೆ. ಸೊ ಚುನಾವಣಾ ಆಯೋಗ ಅದು 200 ಮೀಟರ್ ಆಚೆ ಅವರು ಹಾಕ್ಕೊಂಡ್ಬಿಟ್ಟು ಅವರು ಇದನ್ನು ಮಾಡೋಂಗಿಲ್ಲ, ಏನು ಕ್ಯಾನ್ವಾಸ್ ಎಲ್ಲ ಮಾಡೋಂಗಿಲ್ಲ. ಅಲ್ಲಿ ಬಂದಂಥ ವೋಟರ್ಸ್ಗೆ ಏನಾದರೂ ಅವ್ರ ಕಡೆಯಿಂದ ಹೆಲ್ಪ್ ಮಾಡ್ಬೋದು. ಹೆಲ್ಪ್ ಮಾಡ್ಬೋದು ಅಂದರೆ ಮತದಾರ ಪಟ್ಟಿಯಲ್ಲಿ ನಿಮ್ಮದೇನಿದೆ, ಯಾವ ಕ್ರಮ ಸಂಖ್ಯೆ ಇದೆ ಅಂತಂದ್ಬಿಟ್ಟು ಹೇಳ್ಬೋದೇ ಹೊರತು ಅಲ್ಲಿ ಇದು ಮಾಡಿಬಿಟ್ಟು ಆಮಿಷ ಒಡ್ಡುವಂತಹ ಅಥವಾ ಇಂಡ್ಯೂಸ್ಮೆಂಟ್ ಮಾಡುವಂತಹ ಯಾವುದೇ ಕೆಲಸಗಳನ್ನ ಅಲ್ಲಿ ಮಾಡಬಾರ್ದು. ಆನಂತರ ವಾಹನಗಳಲ್ಲಿ ಮತದಾರರನ್ನು ಕರೆದು ತಂದು ಮತಗಟ್ಟೆವರೆಗೂ ಕರೆದು ತರುವಂತೆ ಇಲ್ಲ. ಅದಕ್ಕೆ ನಮ್ಮ ಚುನಾವಣಾ ಆಯೋಗ ಇದೆಲ್ಲ ನೋಡಿಬಿಟ್ಟು ದಿವ್ಯಾಂಗ ಮತದಾರರು ಮತ್ತು ಯಾರು ಕೈಲಾಗಲ್ಲ ಅಂಥ ಮತದಾರರಿಗೆ ನಾವೇ ಚುನಾವಣಾ ಆಯೋಗದ ಸ್ವಂತ ಖರ್ಚಿನಲ್ಲಿ ವಾಹನದ ವ್ಯವಸ್ಥೆಯನ್ನು ಮಾಡೋದ್ರಿಂದ ತಾವು ಮತದಾರರು ಯಾರ ಮೇಲೂ ಡಿಪೆಂಡ್ ಆಗಬೇಡಿ, ರಿಕ್ವೆಸ್ಟ್ ಮಾಡಿ ನಾವು ಕೊಡ್ತೀವಿ. ಸೊ ಅದರ ಮೂಲಕ ತಾವು ಬನ್ನಿ. ಯಾವುದೇ ಒಂದು ಅಂದರೆ ಅಭ್ಯರ್ಥಿಗಳು ಈ ಥರ ಮಾಡೋದು ನಿಷಿದ್ಧವಾಗಿದೆ. ನೆಕ್ಸ್ಟು ಮನೆ ಮನೆಗೆ ಹೋಗಿ ಪ್ರಚಾರ ಮಾಡುವಾಗ, ಅಂದರೆ ಆನಂತರ ಮನೆ ಮನೆ ಪ್ರಚಾರ ಇರುತ್ತೆ. ಮನೆ ಮನೆ ಪ್ರಚಾರದಲ್ಲಿ 5 ಜನಕ್ಕಿಂತ ಹೆಚ್ಚಿಗೆ ಇರುವಂತಿಲ್ಲ. ಅಂದರೆ ಅವ್ರೇನು ಮನೆ ಮನೆಗೆ ಹೋಗಿ ಕಾಲ್ನಡಿಗೆಯಲ್ಲಿ ಪ್ರಚಾರ ಮಾಡ್ತಾರೆ, 5 ಜನಕ್ಕಿಂತ ಹೆಚ್ಚು ಇರುವಂತಿಲ್ಲ. ಆಮೇಲೆ ಪ್ರಿಂಟ್ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಜಾಹೀರಾತು ನೀಡುವಾಗ ಈ 48 ಗಂಟೆಯಲ್ಲಿ MCMC ಅಂತಂದ್ಬಿಟ್ಟು ಕಮಿಟಿ ಇದೆ. ಆ ಕಮಿಟಿ ಮೂಲಕ ಅದರಲ್ಲಿ ಯಾವುದು ಅನುಮೋದನೆ ಆಗುತ್ತೆ ಅದನ್ನು ಮಾತ್ರ ಮಾಡಲಿಕ್ಕೆ ಅವಕಾಶ ಇದೆ. ಅದು ಬಹುಶಃ ಬಹಳ ಒಂದು ಗಂಭೀರವಾದಂಥ ಒಂದು ಇದು. Pre certification is a must. ಏನೇ ಒಂದು ನಿಮ್ಮದು ಅಡ್ವರ್ಟೈಸ್ಮೆಂಟು ಪ್ರಿಂಟ್ ಮೀಡಿಯಾ ಬಂತು, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಬಂತು ಅಂತಂದರೆ MCMC committee ಮೂಲಕ ಅದು ಕ್ಲಿಯರ್ ಆಗಬೇಕು ಅಂತಂದ್ಬಿಟ್ಟು ಇದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತದಾನ ಪ್ರಕ್ರಿಯೆಯಲ್ಲಿ ಭಾಗವಹಿಸಲು ಸಾರ್ವತ್ರಿಕ ರಜೆ ತಮಗೆ ಗೊತ್ತಿದೆ, ವೇತನ ಸಹಿತ ರಜೆ 135B of RP act ವೇತನ ಸಹಿತವಾದಂತಹ ರಜೆ ಇದೆ. ಯಾರನ್ನು ಕೂಡ ನಾನು ರಜೆ ಕೊಡಲ್ಲ, ಹೋಗು ಇದು ಅಂತಂದು ಅನ್ನಂಗಿಲ್ಲ. ಪ್ರತಿಯೊಬ್ಬರೂ ಕೂಡ ಸರ್ಕಾರಿ ಕಚೇರಿಗಳಾಗಿರ್ಬೋದು, ಕೈಗಾರಿಕೆಗಳಾಗಿರ್ಬಹುದು, ಯಾವುದೇ ಒಂದು ಘಟಕಗಳಾಗಿರ್ಬೋದು, ಅನುದಾನಿತ ಶಿಕ್ಷಣ ಸಂಸ್ಥೆಗಳಾಗಿರ್ಬೋದು, ಬೇರೆ ಬೇರೆ ಸಂಸ್ಥೆಗಳು, ಇದೆಲ್ಲದಕ್ಕೂ ಅನ್ವಯಿಸ, ದಿನಗೂಲಿ ಆಗಿರ್ಬೋದು, ಈ ಥರದ್ದು ಎಲ್ಲ ಒಂದು ಎಲ್ಲೆಲ್ಲಿ ನಾವು ಕೆಲಸ ಮಾಡ್ತೀವಿ ಅವರೆಲ್ಲರಿಗೂ ಇದು ಅನ್ವಯ ಆಗುತ್ತೆ. ವೇತನ ಸಹಿತವಾದಂತಹ ರಜೆ ಅವತ್ತು ಇದಾಗುತ್ತೆ. ಎಲ್ಲರೂ ದಯವಿಟ್ಟು ವೋಟ್ ಮಾಡಿ ಅಂತಂದ್ಬಿಟ್ಟು ನಮ್ಮ ಲೋಕಸಭಾ ಕ್ಷೇತ್ರದ ಮತದಾರರಲ್ಲಿ ನಾನು ಕೇಳ್ಕೊಳ್ತೀನಿ.